ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ಟಿ ಕೆ ಮಾತಾಡ್ತಿರೋದು, kannada Traveller Keshava Venki. So ನಂದು ಒಂದು ಟ್ರಾವೆಲ್ಸ್ ಇದೆ, ಕೇಶವ ಟೂರ್ಸ್ ಅಂಡ್ ಟ್ರಾವೆಲ್ಸು. ಸೊ ಆ ಟ್ರಾವೆಲ್ಸಿಂದ ನಾನು ಓಂ ಶಕ್ತಿ ಟ್ರಿಪ್ಪು ಸೀಸನಲ್ಲಿ ತುಂಬಾ ಕೂಡ ಮಾಡಿಕೊಡ್ತೀನಿ. ಇದು ನಮ್ಮೂರಲ್ಲಿ ಸುಮಾರು ನೂರಿಪ್ಪತ್ತು ಜನ ಮಾಲೆ ಹಾಕ್ಕೊಂಡಿದ್ದಾರೆ. ಸೊ ಅಕಾಮಿಡೇಷನ್ ಎಲ್ಲ ನಂದೇ ತಗೋತೀನಿ. ಇದು ಫಸ್ಟ್ ಡೇ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಮತ್ತೆ ಐದು ಕಳಶ ತರಬೇಕಾಗುತ್ತೆ. ಸೊ ಇನ್ನೊಂದು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಕಳಶಗಳು ತಗೊಬರ್ಬೇಕು. ನೋಡಿ, ರೋಡ್ ತುಂಬ ಹೋಗ್ತಿದ್ದಾರೆ. ಎ ಟು ಝೆಡ್ ನಾವೇನಾದರೂ ತೊಗೊಂಡ್ರೆ ಮಾಲೆ ಹಾಕ್ಸೋದ್ರಿಂದ ಹಿಡ್ದು, ಇಡುಮುಡಿ ಕಟ್ಸೋದ್ರಿಂದ ಹಿಡ್ದು, ಮತ್ತು ಕಳಶ ಕುಂಡ್ರಿಸೋದ್ರಿಂದ ಹಿಡ್ದು ಎಲ್ಲ ಟೋಟಲಾಗಿ ನಾವೆಲ್ಲ ತಗೋತೀವಿ. ಸೊ ಮೇ ಅಕಾಮಿಡೇಷನ್ ಅಂದರೆ ನಾನು ಎ ಟು ಝೆಡ್ ಯಾ ಬೇರೆ ಕಡೆ ಟೆಂಪಲ್ಗೆ ಹೋದರೂ ಕೂಡ ಅಮೌಂಟು ನನ್ನದೇ ಆಗಿರುತ್ತೆ. ಆಟೋಗೆ ಹತ್ತಿದ್ರು ಅಷ್ಟೇ, ಬೇರೆದು ಏನು ತೊಗೊಂಡಿರ್ತೀನಿ ಫಸ್ಟೇ ಹೇಳ್ಕೊಬಿಡ್ತೀನಿ. ಸೊ ನಂದು ಈ ಥರ ಇದೆ, ಈ ಥರ ಪ್ಲ್ಯಾನ್ ನಾನು ಕೊಡ್ತೀನಿ. ಸೊ ಟ್ರಾವೆಲು, ಇಡುಮುಡಿ ಮತ್ತು ಟಿಕೆಟ್ ಕೊಡಿಸೋದ್ರಿಂದ ಹಿಡಿದು ಪೂರ್ತಿ ಎಲ್ಲ ನನ್ನದೇ ಜವಾಬ್ದಾರಿ ಆಗಿರುತ್ತೆ. ಹಾಗೆಯೇ ಸೇಫಾಗಿ ಕರ್ಕೊಂಡೋಗಿ ಕರ್ಕೊಬರೋದ್ರಿಂದ ನನ್ನ ತುಂಬ ಜನ ಕರೆಸ್ಕೋತಾರೆ. ಅದು ನಂಗೆ ತುಂಬಾ ಇಷ್ಟ ಆಯಿತು. ವರ್ಷ ವರ್ಷಕ್ಕೂ ಜಾಸ್ತಿ ಜನ ಆಗ್ತಿದ್ದಾರೆ. ಈ ಮಿನಿಮಮ್ ಅಂದರೂ ವರ್ಷದಲ್ಲಿ ನಾಲ್ಕೈದು ಟ್ರಿಪ್ ಅಂತೂ ಮಾಡೇ ಮಾಡ್ತೀನಿ. ಒಂದೊಂದು ಬಸ್ ಒಂದೊಂದು ಬಸ್ಸು ಅದೆಲ್ಲ ಪೂರ್ತಿ ನಾಲ್ಕು ದಿನ ಟ್ರಿಪ್ ನಾಲ್ಕು ದಿನ ಟ್ರಿಪ್ ಆಗಿರುತ್ತೆ. ತುಂಬ ಚೆನ್ನಾಗಿ ನನ್ನನ್ನು ಗೌರವ ಕೊಟ್ಟೆಲ್ಲ ಮಾತಾಡ್ತಾರೆ. ಓಂ ಶಕ್ತಿ ಟ್ರಿಪ್ ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಬೇರೆ ಊರುಗಳಲ್ಲಿ ಹೋಗೆಲ್ಲ ನೋಡ್ತಿದ್ದಾರೆ, ನೋಡ್ಬೋದು ನೀವು. ಇದನ್ನು ಗಂಗೆ ಪೂಜೆ ಅಂತಾರೆ. ಗಂಗೆ ಪೂಜೆ ಮಾಡಿಸ್ಬಿಟ್ಟು ಮಾಲೆ ಹಾಕ್ಸ್ತಾರೆ. ಸೊ ನಾವು ಫಸ್ಟು ಅದೇನೇ ಮಾಡಿಸಿದ್ದು. ಬೇರೆ ಕಡೆಯಿಂದ ಗುರುಶಕ್ತಿಗಳನ್ನ ಕರೆಸಿ ಐದು ಕಳಶನ ಹೂಡ್ಸಿ ಮತ್ತು ಗಂಗೆ ಪೂಜೆನ ಮಾಡಿ ಆಮೇಲೆ ಮಾಲೆ ಹಾಕ್ಸ್ತೀವಿ ಓಂ ಶಕ್ತಿ ತಾಯಿಗೆ. ತುಂಬಾ ಜನ ಇಷ್ಟಪಡ್ತಾರೆ ಓಂ ಶಕ್ತಿ ತಾಯಿನ. ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಆ ತಾಯಿ ಹತ್ರ ಬೇಡ್ಕೋತೀನಿ. ನೋಡ್ಬೋದು ನೀವು, ಪೂಜೆಗಳು ಮಾಡಿ ಐದು ಜನಕ್ಕೂ ಎತ್ತುತ್ತಾರೆ ಕಳಶಗಳನ್ನ. ಮೇನಾಗಿ ಓಂ ಶಕ್ತಿ ತಾಯಿಗೆ ದೃಷ್ಟಿ ತೆಗೆಯೋದು ನಿಂಬೆಹಣ್ಣು ಇರಲೇಬೇಕು. ನಿಂಬೆಹಣ್ಣು ಮತ್ತು ಬೂದುಗುಂಬಳಕಾಯಿ ನೋಡ್ಬೋದು, ಅಲ್ಲಿ ತೆಗಿತಿದ್ದಾರೆ ಗುರುಶಕ್ತಿಗಳು.
ಈ ವಿಡಿಯೋನ ನಾನು ಜನವರಿ ತಿಂಗಳಲ್ಲೇ ಬಿಡಬೇಕಾಗಿತ್ತು, ಬಟ್ ಹಲವಾರು ಕಾರಣಗಳಿಂದ ಬಿಡೋದಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಮತ್ತು ಓಂ ಶಕ್ತಿ ಟ್ರಿಪ್ಗಳಿತ್ತು, ಮತ್ತು ಬೇರೆ ಕಡೆ ಎಲ್ಲ ಟ್ರಿಪ್ಗಳು ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಹೋಗ್ಬಿಡ್ತೀವಿ, ನೋಡ್ಕೊಳ್ಳಿ. ಬಟ್ ಈ ವರ್ಷ ಅಂತೂ ನಾನು ನಿಮಗೆ ಮುಂದೆ ಮುಂದೆನೇ ನಾನು ಯಾವ ಕಡೆ ಹೋಗ್ತೀನಿ, ಫಸ್ಟ್ ಟ್ರಿಪ್ಪು ಸೆಕೆಂಡ್ ಟ್ರಿಪ್ ಎಲ್ಲ ನಿಮಗೆ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದನೇ ನಮಗೆ ಇನ್ನೂ ವೀಡಿಯೋಗಳು ಮಾಡಬೇಕು ಅಂತ ಅನಿಸುತ್ತೆ. ನೋಡ್ಬೋದು ನೀವು, ತೊಗೊಂಬರ್ತಾ ಇದ್ದಾರೆ ಕಳಶಗಳನ್ನ.
ಈ ದೇವಸ್ಥಾನದಿಂದ ಹಿಡಿದು ಮಾರಮ್ಮನ ದೇವಸ್ಥಾನ ಹತ್ರ ತಗೊಂಡೋಗಿ ನಾವು ಅಲ್ಲಿ ಕಳಶ ಹೂಡಿ ಮಾಲೆ ಹಾಕಿಸ್ತೀವಿ. ನೋಡ್ಬೋದು ನೀವು ಇಲ್ಲಿ ಈ ಥರ ಎಲ್ಲ ಮಾಡಿಕೊಡ್ತೀವಿ. ಸೊ ಇದಕ್ಕೂ ಕೂಡ ಒಂದು ಪ್ಯಾಕೇಜ್ ಅನ್ನೋದಿರುತ್ತೆ, ಅದೆಲ್ಲ ಸೇರಿಸ್ಬಿಟ್ಟೆ ತಗೊಳ್ಳೋದು ನಾವು. ಈ ಥರನೂ ಮಾಡಿಸ್ಕೊಡ್ತೀವಿ. ಎಲ್ಲ ಅಕೊಮಿಡೇಷನ್ ಅಂದರೆ ಪೂರ್ತಿ ಎಲ್ಲನೂ ನಮ್ಮದೇ, ಟೋಟಲ್ಲಾಗಿ ತಗೊಂಡೇ ಮಾಡಿಕೊಡೋದು. ನೋಡ್ಬೋದು ನೀವು. ಇದು ಕೇಶವ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಡೆಯಿಂದ ಮಾತ್ರ ಮಾಡಿಕೊಡಲಾಗುತ್ತದೆ. ಇಷ್ಟೆಲ್ಲ ಮಾಡಿದ್ರೆ ಅಮೌಂಟು ಹೆವಿಯಾಗಿರುತ್ತೆ ಅಂತ ಅಂದ್ಕೋಬೇಡಿ, ಅಮೌಂಟು ಕೂಡ ರೀಸನಬಲ್ ಆಗಿರುತ್ತೆ. ನಿಮ್ಮ ಮುಂದೆನೇ ಹೇಳ್ತೀವಿ, ನಿಮ್ಮ ಮುಂದೆನೇ ಒಂದು ಕೊಟೇಶನ್ ಅದು ಕೊಡ್ತೀವಿ. ಸೊ ಜನ ಜಾಸ್ತಿ ಇದ್ದಷ್ಟು ನಿಮ್ಗೆ ಅಮೌಂಟು ಕಡಿಮೆನೇ ಬೀಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವ ಥರ ಕೊಟೇಶನ್ ಹಾಕ್ಸ್ಕೋತೀರೋ ಆ ಥರ ಇರುತ್ತೆ. ಒನ್ ಡೇ ಟ್ರಿಪ್ಪಾ ಅಂದರೆ ಡೈರೆಕ್ಟ್ ಆ್ಯಂಡ್ ಬ್ಯಾಕಾ, ಇಲ್ಲಾಂದರೆ ಟೂ ಡೇಸಾ, ಇಲ್ಲಾಂದ್ರೆ ತ್ರೀ ಡೇಸಾ, ಇಲ್ಲ ಫೋರ್ ಡೇಸಾ, ಸೊ ಇದ್ರ ಮೇಲೆ ಅಮೌಂಟು ಇಷ್ಟಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮತ್ತು ಇದು ನಮ್ಮೂರಲ್ಲಿ ಫಸ್ಟ್ ಡೇ ಮಾತ್ರ, ಇನ್ನು ನಾವು ಫೋರ್ ಡೇಸ್ ಇರ್ತೀವಿ. ಸೊ ಆ ವಿಡಿಯೋ ಕೂಡ ಬಿಡ್ತೀನಿ, ನೀವು ಕಾಮೆಂಟ್ ಮಾಡಿದ್ರೆ ಎಡಿಟ್ ಮಾಡಿ. ಸೊ ಯಾವುದೂ ಎಡಿಟ್ ಮಾಡಿಲ್ಲ ಇನ್ನು, ನೋಡ್ಬೋದು. ಇದು ಫಸ್ಟ್ ಡೇ ಮಾತ್ರ. ಸೊ ಇನ್ನೂ ನೋಡ್ಬೋದು ನೀವು, ಟು ಬಿ ಕಂಟಿನ್ಯೂ ಆಗುತ್ತೆ. ಸೊ ವೆಯ್ಟ್ ಮಾಡಿ. Thank you for watching.